ಈ ಕೊರಚ ಅಖಿಲ ಕರ್ನಾಟಕ ಕೊರಚ ನನ್ನ ಎಲ್ರಿಗೂ ನ- ನಮಸ್ಕಾರ. ನನ್ನ ಹೆಸರು ಸಿದ್ದೇಶ್ ಮಾದಾಪುರ ಅಂತೇಳಿ ಅಖಿಲ ಕರ್ನಾಟಕ ಕೊರಚ ಮಹಾಸಭಾದ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಒಂಬೈನೂರ ಹದಿನೆಂಟನೇ ಒಂಬೈನೂರ ಹದಿನೆಂಟನೇ ಆ, ನೂಲಿ ಚಂದಯ್ಯನವರ ಜಯಂತಿ ಕಾರ್ಯಕ್ರಮವನ್ನು ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕಲ್ಲಿ ಭಾರಿ ಅದ್ಧೂರಿಯಾಗಿ ಆ, ಕಾರ್ಯಕ್ರಮ ನೆರವೇರಿಸಿದ್ವಿ. ಈ ಹಿಂದೆ ಈ ಹಿಂದೆ ಏನಪ್ಪ ಅಂತಂದರೆ, ಸವಳಂಗ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಏನು ಇವತ್ತೇನು ಸಭೆ ಸಮಾರಂಭಗಳು ಈ ಮಾಡಿದ್ವು, ಈ ಜಾಗದಲ್ಲಿ ನಮಗೆ ಸುಮಾರು ಇಪ್ಪತ್ತು ವರ್ಷದಿಂದ ಇದೊಂದು ದೊಡ್ಡ ಗುಂಡಿ ಬಾವಿ ಥರ ಇತ್ತು. ಈ ಬಾವಿ ಇರ್ತಕ್ಕಂಥದ್ದನ್ನು ನಾವೇನು ಮಾಡಿದ್ವಿ, ನಮ್ಮ ಸಮಾಜದ ಹಣನ ಬಳಸಿ ಆ ಗುಂಡಿನ ಮ ಮಣ್ಣು ಮ- ಮುಚ್ಚಿ, ಗುಂಡಿ ಮುಚ್ಚಿ, ಮಣ್ಣಾಗಿ ಗುಂಡಿ ಮುಚ್ಚಿ, ತದನಂತರದಲ್ಲಿ ನಾವು ನಮ್ಮ ಸಪ್ ಪ್ರತಿ ವರ್ಷ ನಮ್ಮ ಸಮಾಜದ ನೂಲಿ ಚಂದಯ್ಯನವರ ಜಯಂತಿಯನ್ನು ಇದೇ ದಿನ ಇದೇ ಪ ಇದೇ ಇದರಲ್ಲಿ ಆಚರಣೆ ಮಾಡ್ತಾ, ಆಮೇಲೆ ನಾವು ಇದುವರೆಗೂ ಅಲೆಮಾರಿ ಸಮುದಾಯಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಎಲ್ಲಪ್ಪ ಅಂತಂದರೆ ಇಲ್ಲಿಂದ ಮತ್ತೊಂದು ಕಡೆ ವಲಸೆ ಹೋಗ್ತಕ್ಕಂಥದ್ದು, ಕೂದಲ ಏರ್ಪೇನ ಮಾರ್ತಕ್ಕಂಥದ್ದು, ಅಥವಾ ಕಣಿ ಹೇಳ್ತಕ್ಕಂಥದ್ದು, ಅಥವಾ ಆ, ಹಗ್ಗ ಮಾರ್ತಕ್ಕಂಥದ್ದು, ಬುಟ್ಟಿ ನೇಯ್ತಕ್ಕಂಥದ್ದು, ಇದು ಇದು ವೃತ್ತಿಯಾಗಿ ನಾವು ನಮ್ಮ ಕ- ಕ- ಅಖಿಲ ಕನ್ನಡ ಕೊರಚ ಮಹಾಸಭಾದ ಎಲ್ಲ ಕಾರ್ಯ ಜನರು ಇದು ವೃತ್ತಿ ಜೀವನ ಆಗಿ ಮಾಡ್ತಾಯಿದ್ರು. ಆ ನಿಟ್ಟಿನಲ್ಲಿ ನಾವು ನಾವು ಸುಮಾರು ಒಂದು ಹತ್ತು ವರ್ಷದ ಹಿಂದೆ ನಾವು ಪ್ರ ಗ್ರಾಮ ಪಂಚಾಯತಿಗೆ ನೋಡಿ ನಾವು ಜಾಗನ ಗುರುತು ಮಾಡ್ಕೊಂಡಿದ್ದೀವಿ. ನಮಗೂ ಕೂಡ ಬೇರೆ ಬೇರೆ ಜಾತಿಯವ್ರಿಗೆ ಏನು ಕೊಟ್ಟಿದ್ರು ಅದೇ ಥರ ನಮಗೂ ಕೂಡ ಇದೊಂದು ಜಾಗನ ರೆಜುಲೇಷನ್ ಮಾಡಿಕೊಡ್ರಿ ಅಂತ ಕೇಳಿದಾಗ ಇದುವರೆಗೂ ಕೂಡ ಯಾವುದೇ ಎಮ್ ಎಲ್ ಎ ಇರಲಿ, ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಆದರೆ ಈ ಸಮುದಾಯನ ಕಡೆಗಣಿಸ್ಕೊಂತಾನೆ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಕೂಡ ಮೊನ್ನೆ ಇಲ್ಲಿಗೆ ಪಿ ಡಿ ಒ ಅವರು ಏನು ಒಂಬೈನೂರ ಹದಿನೆಂಟನೇ ಜಯಂತ್ಯೋತ್ಸವ ಕಾರ್ಯಕ್ರಮನ ಗ್ರಾಮ ಪಂಚಾಯತಿಯಲ್ಲಿ ಅವರು ಸರ್ಕಾರದ ಕಾರ್ಯಕ್ರಮ ಮಾಡಬೇಕಿತ್ತು. ಅವರು ಆವತ್ತಿನ ದಿನ ಬಾಗಿಲಾಕಿ ಸರ್ಕಾರಿ ಕಾರ್ಯಕ್ರಮ ಮಾಡ್ದೇನೆ. ಆಮೇಲೆ ನಾವು ಇಲ್ಲೆಲ್ಲ ಕಾರ್ಯಕ್ರಮದ ಆಯೋಜನೆಗೋಸ್ಕರ ಎಲ್ಲ ಕ್ಲೀನ್ ಮಾಡೋದು, ಗೋ ಇದು ಈ ಥರದ ಕಾರ್ಯಕ್ರಮ ಇದ್ದಾಗ ಆ ಪಿ ಡಿ ಒ ಅವರು ತುರ್ತು ಸಭೆ ಕರೆದು ಈ ಕೊರಚರು ಅಲ್ಲಿ ಹೋಗಿ ಸಭೆ ಮಾಡ್ತಾರೆ, ಸಮಾರಂಭ ಮಾಡ್ತಾರೆ, ಆ ಜಾಗದಲ್ಲಿ ಮಾಡಬಾರ್ದು ಅಂತೇಳಿ ನಮ್ಮ ವಿರುದ್ಧವಾಗಿ ಷಡ್ಯಂತ್ರ ಮಾಡಿ ಪೊಲೀಸ್ ಇಲಾಖೆ ಕಂಪ್ಲೇಂಟನ್ನು ಕೊಡಲಿಕ್ಕೆ ಹೋಗಿ ಅಲ್ಲಿಂದ ಪೊಲೀಸ್ ಇಲಾಖೆಯವರು ತೆರವುಗೊಳಿಸ್ಬೇಕು ಅಂತೇಳಿ ಪೊಲೀಸ್ ಇಲಾಖೆಯವರು ಮತ್ತು ಗ್ರಾಮ ಪಂಚಾಯತಿ ಇ ಒ ಮತ್ತು ಪಿ ಡಿ ಒ ಅವರು ಅವ್ರ ಸಮ್ಮುಖದಲ್ಲಿ ಬಂದಾಗ ನಾವು ಭಾಳಷ್ಟು ಗಲಾಟೆ ಎಲ್ಲ ಆಯಿತು. ಅಥವಾ ಗ್ರಾಮ ಪಂಚಾಯತಿ ಮೀಟಿಂಗು ಕೂಡ ಆಯಿತು. ಕೊನೆಗೆ ಇ ಒ ಅವ್ರು ಬಂದು ಇ ಒ ಅವ್ರಿಗೆ ಹೇಳಿದ್ವಿ, ಇ ಒ ಸಾಹೇಬ್ರಿಗೆ ಹೇಳಿದ್ವಿ, ದಯಮಾಡಿ ಸರ್, ನಾವು ಮೂವತ್ತು ನಲವತ್ತು ವರ್ಷಗಳಿಂದ ನಾವು ನಮಗೆ ಇಂಥ ಜನಾಂಗನ ಗುರುತಿಸಿ ನೀವು ಒಂದು ಸ- ಸಮುದಾಯ ಭವನನ ಕೊಡಬೇಕು. ಆ ನಿಟ್ಟಿನಲ್ಲಿ ನೀವು ಯಾರೂ ಮಾಡ್ತಾ ಇಲ್ಲ. ಸುಮಾರು ಒಂದು ಜಾಗ ಮೂವತ್ತು ನಲವತ್ತು ಜಾಗಕ್ಕೋಸ್ಕರ ಸುಮಾರು ಇಪ್ಪತ್ತು ವರ್ಷ ಹೋರಾಟ ಮಾಡ್ತಾ ಬಂದಿದ್ದೀವಿ. ಮೂವತ್ತು ನಲವತ್ತು ಜಾಗಕ್ಕೋಸ್ಕರ ಇಪ್ಪತ್ತು ಮೂವತ್ತು ವರ್ಷ ಹೋರಾಟ ಮಾಡಬೇಕಾದ್ರೆ ಸ್ವತಂತ್ರ ಬಂದ ನಾಳೆಗೆ ಎಪ್ಪತ್ತೆಂಟು ವರ್ಷ ಆಗುತ್ತೆ. ಆ ನಿಟ್ಟಿನಲ್ಲಿ ನಮಗೂ ಬೇರೆಯವರಿಗೆ ಹೆಂಗೆ ಸ್ಥಾನಮಾನ ಕೊಟ್ಟಿದೆಯೋ ಸರ್ಕಾರ, ಆಮೇಲೆ ಬ- ಪ- ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತಿಯವರು, ನಾವು ಕೂಡ ನಮ್ಮ ಮನವಿಗೆ ಸ್ಪಂದಿಸಬೇಕು ಅಂತೇಳಿ ಕೇಳ್ತಾ ಕೇಳ್ತಾ ಇದ್ದೀನಿ. ಹಾಗಾಗಿ ಈ ಕೂಡಲೇ ನಾನು ಡಿ ಜಿಲ್ಲಾಧಿಕಾರಿಗಳಿಗೆ ಏನಪ್ಪ ಹೇಳ್ಬೇಕಂತಂತಂದು ಈ ಮು- ಈ ಮುಖೇನ ನಾವು ಮೊನ್ನೆ ಶನಿವಾರ ದಿನ ನೂಲಿ ಚಂದಯ್ಯನ ಸರ್ಕಾರಿ ಕಾರ್ಯಕ್ರಮನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆ ಕಾರ್ಯಕ್ರಮ ಮಾಡದೇ ಇರೋದ್ರಿಂದ ಅವ್ರನ್ನ ಈ ಕೂಡಲೇ ಅಮಾನತು ಪಡಿಸ್ಬೇಕು, ಆಮೇಲೆ ಕಾರ್ಯದರ್ಶಿನ ಅಮಾನತು ಪಡಿಸ್ಬೇಕು, ಪಿ ಡಿ ಒನ ಅಮಾನತು ಪಡಿಸ್ಬೇಕು ಅಂತೇಳಿ ನಾ ಈ ಮ ಈ ಮಾಧ್ಯಮದ ಮುಖಾಂತರ ನಾನು ಜಿಲ್ಲಾಧಿಕಾರಿಗಳು ಮತ್ತು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯವರಿಗೆ ಒತ್ತಾಯನ ಮಾಡ್ತಾ ಇದ್ದೀನಿ. ಇದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಪಿ ಡಿ ಒ ಇವರು ಸುಮಾರು ವರ್ಷಗಳಿಂದನೂ ಕೂಡ ನಾವು ಮನವಿ ಕೊಟ್ಕೊಂತ ಬಂದರೂ ಕೂಡ ಈ ಒಂದು ಈ ಅಲೆಮಾರಿ ಕೊರಚ ಸಮುದಾಯಕ್ಕೆ ಒಂದು ಒಂದಿಷ್ಟು ಜಾಗನ ಸಮುದಾಯ ಭವನಕ್ಕೋಸ್ಕರ ಕೊಡ್ಲಿಕ್ಕೆ ಆಗ್ತಿಲ್ಲ. ಯಾಕಂತಂದರೆ ನಾವು ಅಲೆಮಾರಿ ಜನಾಂಗಕ್ಕೆ ಸೇರಿದ್ರಿಂದ ನಾವು ಪ್ರತಿ ತಿಂಗಳು ಕೂಡ ನಮಗೆ ಅಲೆಮಾರಿ ಕೋಶದಲ್ಲಿ, ಅಲೆಮಾರಿ ನಿಗಮದಲ್ಲಿ ನಮಗೆ ಕೆಲವು ಬುಟ್ಟಿ ನೇಯತಕ್ಕಂಥ ತರಬೇತಿ ಶಿಬಿರಗಳಿರ್ಬೋದು, ಕೌಶಲ್ಯ ತರಬೇತಿ ಶಿಬಿರ ಇರ್ಬೋದು, ಹಗ್ಗ ನೇಯತಕ್ಕಂಥ ತರಬೇತಿ ಶಿಬಿರಗಳಿರ್ಬೋದು. ಈ ಥರ ತರಬೇತಿ ಶಿಬಿರಗಳಿಗೆ ನಮಗೆ ಜಾಗನೇ ಇಲ್ಲದೇನು ಕೂಡ ಸುಮಾರು ಸುಮಾರು ಹತ್ತು ಹನ್ನೆರಡು ತರಬೇತಿ ಶಿಬಿರಗಳನ್ನ ನಾವು ಮಾಡಲೇ ಇಲ್ಲ. ಹಾಗಾಗಿ ನಾವು ಈ ಮುಖೇನ ಏನು ಹೇಳ್ತೀವಿ ಅಂತಂದರೆ, ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳನ್ನ ಏನು ಹೇಳ್ತೀವಪ್ಪ ಅಂತಂದರೆ, ಕೂ ಈ ಕೂಡಲೇ ಅವ್ರನ್ನ ಯಾರೋ ಪಿ ಡಿ ಒ ಮತ್ತು ಸ ಕಾರ್ಯದರ್ಶಿಗಳನ್ನ ಈ ಕೂಡಲೇ ಅಮಾನತು ಪಡಿಸ್ಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ನಾವು ಅಮಾನಂತರ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತೇಳಿ ನಾವೆಲ್ಲ ನಮ್ಮ ಸಂಘಟನೆಯವರು ತೀರ್ಮಾನಿಸಿದ್ದೀವಿ. ದಯವಿಟ್ಟು ಹಾಗಾಗಿ ಈ ಕೂಡಲೇ ನೀವು ಅವ್ರನ್ನ ಅಮಾನತು ಪಡಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭ ತಾಲೂಕು ನಿರ್ವಹಣಾಧಿಕಾರಿ ರಾಘವೇಂದ್ರ ಸರ್ ಅವರು ನಾವು ಕೂಡ ಸಾ ಸುಮಾರಷ್ಟು ಅವರು ಇದ್ದಾಗಲೂ ಕೂಡ ಆ ಮನವಿಯನ್ನು ಕೊಟ್ಟರು ಕೂಡ ಅವರು ಒಂದ ಅವರು ಒಬ್ಬ ಹಿಂದುಳಿದ ಹಿಂದುಳಿದ ಜಾತಿಗೆ ಸೇರ್ತಕ್ಕಂಥ ಒಬ್ಬ ಅಧಿಕಾರಿ ಆದ್ರೂ ಕೂಡ ನಾವು ಸಾಕಷ್ಟು ಮನವರಿಕೆ ಮಾಡಿಕೊಟ್ರು ಕೂಡ ಅವರು ಯಾವುದೂ ಕೂಡ ನಮ್ಮ ಗಣನೆ ತೆಗೆದಂಗೆ ನೀವು ಅಲ್ಲಿ ಕಲ್ಲು ನೆಡಬೇಡಿ, ನೀವು ಅಲ್ಲಿ ಜಾಗಕ್ಕೆ ಹೋಗಬೇಡಿ, ನೀವು ಅಲ್ಲಿ ಕಾರ್ಯಕ್ರಮ ಮಾಡಬೇಡಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮನ್ನು ದಾರಿ ತಪ್ಪಿಸೋಕ್ಕಂಥ ಕೆಲಸನ ಮಾಡಿದರು.
ತಾಲೂಕು ನಿರ್ವಹಣಾ ಅವರು ಹಿಂದುಳಿದ ಜ- ಸಮಾಜ.
ಹಾಗಾಗಿ ನಾವು ನಮ್ಮ ಸಂಘಟನೆ ಮುಖಾಂತರ ಯಾವುದೇ ಕಾರಣಕ್ಕೂ ನಾವು ಮಾಡಿರ್ತಕ್ಕಂಥ ಜಾಗನ ಬೇರೆ ಬಿಟ್ಕೊಡಲ್ಲ ಅಂತೇಳಿ ನಾವು ಬ ಪಟ್ಟು ಹಿಡಿದು ನಮ್ಮ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳೆಲ್ಲ ಪಟ್ಟು ಹಿಡಿದು ಗ್ರಾಮ ಪಂಚಾಯತ್ ಕೇಳಿದಾಗ ಈ ಅವಕಾಶ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಒಂದು ಅವಕಾಶ ಆಗಿದೆ. ಮುಂದಿನ ದಿನಗಳಲ್ಲಿ ಈ ತಾಲೂಕಿನ ಎಮ್ ಎಲ್ ಎ ಆಗಿರ್ಬೋದು ಅಥವಾ ಮಾಜಿ ಎಮ್ ಎಲ್ ಎ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಈ ಜಾಗನ ಕೊರಚ ಸಮುದಾಯಕ್ಕೆ ಏನಾರು ನೀವು ಮಾಡಿಕೊಡದೆ ಹೋದರೆ ನಿಮ್ಮ ಮನೆ ಮುಂದೆ ಕೂಡ ನಾವು ಉಗ್ರವಾದ ಪ್ರತಿಭಟನೆಗಳನ್ನ ಮಾಡೋದ್ರ ಮುಖಾಂತರ ನಾವು ನಮ್ಮ ಹಕ್ಕನ್ನು ಪಡಿತೀವಿ ಅಂತಕ್ಕಂಥ ವಿಶ್ವಾಸ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.